ಬೈಲಹೊಂಗಲ ಪಟ್ಟಣದ 3000 ಮಠದ ಶ್ರೀ ನೀಲಕಂಠೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾಶಿವರಾತ್ರಿಯ ಪ್ರಯುಕ್ತ ನಡೆದ ಮಹಾರಥೋತ್ಸವ ರವಿವಾರ ಸಂಜೆ ಭಕ್ತರ ಹರ್ಷೋದ್ಗಾರದ ನಡುವೆ ಅದ್ದೂರಿಯಾಗಿ ನೆರವೇರಿತು. ಸಾವಿರಾರು ಭಕ್ತರು ಭಾಗವಹಿಸಿ ಹರಹರ ಮಹಾದೇವ್ ಘೋಷಣೆಗಳೊಂದಿಗೆ ರಥೋತ್ಸವಕ್ಕೆ ಭಕ್ತಿ ಭಾವದ ಮೆರಗು ತಂದರು. ಜವಳಿಕೂಟದಲ್ಲಿ ಸಜ್ಜುಗೊಂಡಿದ್ದ ರಥವನ್ನು ಕಬ್ಬು, ಬಾಳೆದಿಂಡು, ತಳಿರು ತೋರಣಗಳು ಹಾಗೂ ತ್ರಿವರ್ಣ ಧ್ವಜದ ಸಂಕೇತದ ಪರಪರಿಗಳಿಂದ ಅಲಂಕರಿಸಲಾಗಿತ್ತು. ರಥದ ಶೃಂಗಾರ ಭಕ್ತರ ಮನಸೆಳೆಯಿತು. ಮಠದ ಆವರಣದಿಂದ ಜವಳಿಕೂಟದವರೆಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಭವ್ಯ ಪಾಲಕಿ ಮೆರವಣಿಗೆ ನಡೆಯಿತು. 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿ, ಮೈಸೂರಿನ ನಿರಂಜನ ದೇವರು, ತಾರಿಹಾಳದ ಅಡಿವೇಶ ದೇವರು, ಸತ್ತಿಗೇರಿ ಶ್ರೀಗಳು, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಪ್ರಭಾ ಅಕ್ಕ, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಡಾಕ್ಟರ್ ಮಹಾಂತೇಶ್ ಆರಾದ್ರಿಮಠ್ ಹಾಗೂ ವಿಶ್ವನಾಥ್ ಹಿರೇಮಠ್ ರಥಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ನಂತರ ಪ್ರಭು ನೀಲಕಂಠ ಸ್ವಾಮೀಜಿ ರಥದಲ್ಲಿ ವಿರಾಜಮಾನರಾಗಿ ಭಕ್ತರಿಗೆ ಆಶೀರ್ವಾದ ನೀಡಿದರು. ರಥೋತ್ಸವ ಜವಳಿಕೂಟದಿಂದ ಉಪ್ಪಿನಕೂಟದವರೆಗೆ ಭವ್ಯ ಮೆರವಣಿಗೆಯಾಗಿ ಸಾಗಿ ಮರಳಿ ಜವಳಿಕೂಟ ತಲುಪಿತು. ಈ ಸಂದರ್ಭದಲ್ಲಿ ಭಕ್ತರು ನೀಲಕಂಠ ಮಹಾಶಿವಯೋಗಿ ಹಾನಗಲ್ ಕುಮಾರಸ್ವಾಮಿ, ಗಂಗಾಧರ ಸ್ವಾಮೀಜಿ ಅವರಿಗೆ ಜೈ ಎಂದು ಘೋಷಣೆ ಕೂಗಿದರು. ವಿವಿಧ ವಾದ್ಯಮೇಳಗಳು, ಭಜನಾ ಮಂಡಳಿಗಳು ರಥೋತ್ಸವದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸಿತು. ಕಾರ್ಯಕ್ರಮದಲ್ಲಿ ವಿಎಸ್ ಕೋರಿಮಠ್, ಮಡಿವಾಳಪ್ಪ ಹೋಟಿ, ಮಹಾಂತೇಶ್ ಮತ್ತಿಕೊಪ್ಪ, ರಾಜಪ್ಪ ಬೋಳತ್ತಿನ್, ಬಿಬಿ ಗಣಾಚಾರಿ, ಸುಭಾಷ್ ತುರ್ಮುರಿ, ವಿಠಲ್ ದಾಸೋಗ್, ಶೇಖಪ್ಪ ಜತ್ತಿ, ವಿಕೆ ಬಡಗೇರ್, ಮಾರುತಿ ತಿಗಡಿ, ಆರ್ಎ ಅರಭಾವಿ, ಬಸವರಾಜ್ ಬರ್ಮನ್ನವರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನೀಲಕಂಠೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ಪ್ರಾಚಾರ್ಯರು, ಉಪನ್ಯಾಸಕರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಅನೇಕ ಭಕ್ತರು ಉತ್ಸವದಲ್ಲಿ ಪಾಲ್ಗೊಂಡು ಭಕ್ತಿ ಸಮರ್ಪಿಸಿದರು.